ಅಂತ ಇವತ್ತು ಕಲಬುರಗಿ ಕಬೂತರ್ ಮಾರ್ಕೆಟ್ನಾಗ ಬಂದಿದ್ದೀವಿ ನಾವು. ಇದು ನೋಡ್ಬೋದು, ಈ ಗುಲ್ಜಾರ್ ಅಂತಾರೆ ಇದಕ್ಕ, ಗುಲ್ಜಾರ್ ಪಾರಿವಾಳ. ಇದ್ರ ಕಣ್ಣಿನ ಶೋಕ್ ಮಾಡಿ ಫುಲ್ ವೈಟ್ ಕಣ್ಣು ಒಳಗ ನೋಡ್ಬೋದು. ಭಾಳ ಹಾರ್ತಾವ ಇವು. ಮತ್ತ ಪಲ್ಟಿ ಹುಡ್ಕೋತ ಹಾರ್ತಾವ ನಾಲ್ಕೈದು ಗಂಟಾ ಆರಾಮ್. ನೀವು ಹ್ಯಾಂಗ ಟ್ರೈನಿಂಗ್ ಕೊಟ್ರಿ ಹ್ಯಾಂಗ ಹಾರ್ತಾವ. ನಾರ್ಮಲ್ರ ನಾಲ್ಕೈದು ಗಂಟಾರ ಹಾರ್ತಾವ. ನೋಡ್ಬೋದು ನೀವು, ಭಾಳ ಸರಿಯಾಗವ.
ಜೋಡ ಬಾಳ ಮಂದಿ ಕೇಳಾರಣ್ಣ. ಏ ಇಲ್ಲ ಅಣ್ಣ, ಹಂಗಿರಲ್ಲ ನೀ ಹಂಗಂದ್ರ ಹಂಗ.
ತೊಗೊಂಡ್ರಿ ಎಷ್ಟಕ್ಕ?
ಆರ್ನೂರ್ ತಂದಿರು
ಹಾ
ಇದು ಅದ ನೋಡ.
ಅಣ್ಣ, ಇದು ಮಾದಿ ತೆಗಿ, ಸುರ್ಮಿ ಮಾದಿ, ವೈಟ್ ಕಣ್ಣಾಗ ಅದನು. ಏನ್ ಹೇಳಿದಣ್ಣ ಇದು ಮಾದಿ?
ಮಾದೇಣ ಮಾದೇ ಅದ.
ಮಾದಿದ ಅನಾರದ ಮಾದಿ ಏನ್ ಹೇಳಿದಣ್ಣ?
ಆರ್ನೂರು ರೂಪಾಯಿ ಜೋಡಿ ಅಣ್ಣ.
ಜೋಡಿ ಆರ್ನೂರು ರೂಪಾಯಿ.
ಕಡೆ ನಾಲ್ಕು
ತೋರ್ಸಣ್ಣ, ಕಣ್ ತೋರ್ಸೋದು ಹಿಂಗೆ ಬಿಡು. ಇದ್ರ ನರ ಎಲ್ಲದ? ಯಾವ ಊರ್ಲಿಂದ ಬಂದಿರಣ್ಣ?
ಜೇವರ್ಗಿ ಅಣ್ಣ.
ಜೇವರ್ಗಿ. ಜೋಡಾನೆ ಅದ ಏನಿದು?
ಹಾ, ಜೋಡಣ.
ಹಿಂಗ್ ತೋರ್ಸಣ, ಹಿಂಗ್ ತೋರ್ಸ, ಹಿಂಗ್ ಹಿಂಗ್ ಸನಿ. ಜೋಡಾನೆ ಅದ.
ಹಾ, ಜೋಡ.
ಇನ್ನ ಎಸವ ಮನ್ಯಾಗ ಕಬೂತರ್
ಇನ್ನ ಇನ್ನೊಂದು ಹತ್ತು ಡಬ್ಬ.
ಪೂರಾ ಜಾಲಿನೇ ತಂದಿರಿ.
ಹಾ, ಜಾಲಿನ.
ನೀವ್ ಯಾವ ತೋಲತ್ತೀರಿ?
ಅದಣ ಮಾದಿ.
ಇದು ಮಾದಿ
ಇಲ್ಲ ಅಣ್ಣ.
ಎರಡು ತೋರಿ ಸರಿಯಾಗವ. ಮತ್ ಇವ್ ಬ್ಯಾರೆ ಏನ್ ಹಚ್ಚಿರಿ ರೇಟ್?
ಬೇರೆ ಐದ್ನೂರ.
ಐದ್ನೂರು ರೂಪಾಯಿ ಜೋಡ.
ಐದ್ನೂರು ರೂಪಾಯಿ.
ಶೋಪೀಸ್ ಅವಲ್ಲ ಇವು? ಸ್ಕ್ರೀನ್ ಮೇಲೆ ಟಚ್ ಮಾಡಿ, ಸ್ಕ್ರೀನ್ ಮೇಲೆ ಟಚ್ ಮಾಡಿ.
ಹಾ, ಮಾಡ್ಯಾನ.
ಇನ್ನೊಂದ್ಸಲ, ಇನ್ನೊಂದ್ಸಲ
ಇದು ಹಾಕ್ಲಣ್ಣ? ಇಲ್ಲ, ಅದು ಅದು ಜೋಡಿ ಅದ.
ಬಿಡು.